ಚಂದಯ್ಯ ಅವರಿಗೆ, ಹುಲಿಯ ಚಂದಯ್ಯನವರಿಗೆ, ಹುಲಿಯ ಚಂದಯ್ಯನವರಿಗೆ ಜೈ ಕುಲುವ, ಜೈ ಕುಲುವ, ಜೈ ಕುಲುವ, ಜೈ ಕುಲುವ.
ಕಾರ್ಯಕ್ರಮ.
ಇವತ್ತು ನಮ್ಮ ಗುರುಗಳಾದ ಶ್ರೀ ಶ್ರೀ ಕಾಯಕ ಯೋಗಿ ಶಿವಶರಣ ಹುಲಿ ಚಂದಯ್ಯನವರ 918ನೇ ಜಯಂತಿ ಮಹೋತ್ಸವ. ಆದ್ದರಿಂದ ನಮ್ಮ ಕುಲಬಾಂಧವರು ಕೊರಚ ಕೊರ್ಮ ಎರಡು ಸಮುದಾಯಗಳ ಕುಲಬಾಂಧವರು ಎಲ್ಲರೂ ಸೇರಿ ನಾವು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ.
ನಾವು ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಾಗಿದ್ದೇವೆ. ಆದ್ರಿಂದ ನಾವು ಅತಿ ವಿಜೃಂಭಣೆಯಿಂದ ಮಾಡೋಕ್ಕಾಗ್ಲಿಲ್ಲ, ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನುಲಿ ಚೆನ್ನಯ್ಯ ಅವರು ಅಂತಂದ್ರೆ 1107ರಲ್ಲಿ ಜನಿಸಿದ ಅವರು ವಿಜಯಪುರ ಜಿಲ್ಲೆಯ ಶಿವನಿಗೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಶಿವನಿಗೆ ಎಂಬ ಗ್ರಾಮದಲ್ಲಿ ಜನಿಸಿದ ಅವರು ಬಸವ ಕಲ್ಯಾಣದಲ್ಲಿ ಹೋಗಿ ಶ್ರೀ ಬಸವಣ್ಣನವರ ಅನುಯಾಯಿಗಳಾಗಿ ಅವರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಅವರು ಜನರಿಗೆ, ಜನಸಮುದಾಯದವರಿಗೆ, ಬರೀ ಕೊಚ್ಚ ಕೊರಮರಿಗೆ ಎಲ್ಲ ಜನಸಮುದಾಯದವರಿಗೆ ನೀಡಿರುವ ಮಾರ್ಗದರ್ಶನ ಏನಂತಂದ್ರೆ ಕಾಯಕವೇ ಕೈಲಾಸ ಅಂತ. ಯಾರು ಕಾಯಕವನ್ನು ನಂಬಿಕೊಂಡು ವೃತ್ತಿಯನ್ನು ಮಾಡುತ್ತಾರೋ ಅವರು ಕೈಲಾಸವನ್ನು ನೋಡ್ಬೇಕಂತ ಅವರ ಆಶಯ, ಅವರ ಆ ದಾಸೋಹ. ಅವರ ವೃತ್ತಿ ಏನಪ್ಪ ಅಂತಂದ್ರೆ ಹಗ್ಗ ನೇಯುವುದು. ಹಗ್ಗ ನೇಯುವ ವೃತ್ತಿಯಿಂದ ಅದರಲ್ಲಿ ಬಂದ ಸಂಪಾದನೆಯಿಂದ ಜನರಿಗೆ ದಾಸೋಹವನ್ನು ನೀಡುತ್ತಾ ಎಲ್ರಿಗೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ ಮಹಾನ್ ವ್ಯಕ್ತಿ ಆಗಿದ್ದಾರೆ. ಆದ್ರಿಂದ ಅವರ ಜಯಂತಿಯನ್ನು ಈ ಕಳೆದ ಸರ್ಕಾರ 3 ವರ್ಷಕ್ಕೆ ಮುಂಚೆ ಆಚರಣೆಗೆ ತಂದಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಒಗ್ಗೂಡಿ KGF ತಾಲೂಕಿನಿಂದ ಹೊರಡ್ತಾ ಇದ್ದೀವಿ. KGF ತಾಲೂಕಿನಿಂದ ಹೋಗಿ ಕೋಲಾರದಲ್ಲಿ ನಮ್ಮ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ DC ಸಾಹೇಬರು, MP, MLA ಅವರು ಎಲ್ಲರೂ ಬರ್ತಾ ಇದ್ದಾರೆ. ಆದ್ರೆ ನಮ್ಮ ದುರದೃಷ್ಟ, ಈ ತಾಲೂಕಿನಲ್ಲಿ MLA ಅವರು ನಮ್ಮ ಸ್ಪಂದನೆ ಮಾಡ್ತಾ ಇಲ್ಲ. ನಮ್ಮ ಸಮುದಾಯ ಬೇಡ ಅಂದ್ಕೊಂಡಿದ್ದಾರೆ. ವರಿಷ್ಠ ಸಮುದಾಯ ಅಲ್ಪಸಂಖ್ಯಾತರು ಅವ್ರು ಬೇಕಾಗಿಲ್ಲ ಅಂದ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಅವರು ಅನುಭವಿಸ್ಬೇಕಾಗುತ್ತೆ.
ಬಯಸ್ತೀರಾ ಸರ್?
ನಮ್ಮ ಸಮುದಾಯಕ್ಕೆ ನಾವು ಅಲ್ಪಸಂಖ್ಯಾತರಿದ್ದೇವೆ, ಅದರಿಂದ ಎಲ್ಲರೂ ಕೂಡ ಕಡೆಗಣಿಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಇರುವ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ. ಆದರೆ ಗೆಲ್ಲಲಿಕ್ಕೆ ಒಂದು ಓಟ್ ಕೂಡ ಸಾಕು, ಒಂದು ಓಟ್ ಕೂಡ ಮುಖ್ಯ ಇದೆ. ಆದ್ರೆ ನಾವು ಅಲ್ಪಸಂಖ್ಯಾತರ ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನ ಹಿಂದಕ್ಕೆ ತಳ್ತಾ ಇದ್ದಾರೆ. ಅದ್ರ ಪರಿಣಾಮ ಅವರು ಅನುಭವಿಸ್ತಾರೆ. ಅದೇ ರೀತಿಯಾಗಿ ತಾಲೂಕು ಆಡಳಿತ ಏನಿದೆ, ತಾಲೂಕು ಆಡಳಿತ ಕೂಡ ನಮ್ಗೆ ಯಾರಿಗೂ ಸ್ಪಂದಿಸ್ತಾ ಇಲ್ಲ. ಯಾವುದೇ ಪಂಚಾಯತ್ಗಳಲ್ಲಿ ಕೂಡ ನಮ್ಮ ಕಾರ್ಯಕ್ರಮ ಮಾಡಿಲ್ಲ. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ನಮ್ಮ ನುಲಿ ಚಂದಯ್ಯರವರ ಜಯಂತಿಯನ್ನು ಯಾರಿಗೂ ಆಚರಣೆ ಮಾಡ್ತಾ ಇಲ್ಲ. ಆದ್ರಿಂದ ನಮ್ಮ ತಾಲೂಕು ಆಡಳಿತಾಧಿಕಾರಿ ಮತ್ತು ನಮ್ಮ ಶಾಸಕರಿಗೆ ಕೂಡ ನಾವು ಇದ್ರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ. ನಮ್ಮ ಸಮುದಾಯ ಹಿಂದೆ ಉಳಿದಿದೆ. ನಾವು ಶೈಕ್ಷಣಿಕವಾಗಿ ಹಿಂದೆ ಉಳಿದಿದ್ದೀವಿ, ರಾಜಕೀಯವಾಗಿ ಇಲ್ಲವೇ ಇಲ್ಲ.
ಎಲ್ಲ ಇವಾಗ ಏನಾಗಿದೆ ಅಂತಂದ್ರೆ ಎಲ್ಲ ಗುಂಪುಗಾರಿಕೆ ಆಗಿದೆ. ಅವ್ರವ್ರ ಜನಾಂಗದವರು ಅವರು ಒಗ್ಗೂಡಿಸ್ಕೊಂಡು ಯಾರು ದೊಡ್ಡ ಸಮುದಾಯ ಇದೆ ಅವರವರು ಗುಂಪು ಕಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ನಮ್ಮ ಇದರಲ್ಲಿ ನಾವು ಅಲ್ಪಸಂಖ್ಯಾತರಿದ್ದೇವೆ. ನಾವು ನೀವು ನೋಡ್ತಾ ಇದ್ದೀರಲ್ಲ ಇವಾಗ ಯಾವ ತರ ಬಂದಿದ್ದಾರೆ ಅಂತ. ಇಲ್ಲಿಂದ ಊರುಗಳಿಂದ ಕೆಜಿಎಫ್ ಬರುವಕ್ಕೂ ಕೂಡ ಅವ್ರಿಗೆ ತೊಂದರೆ ಇದೆ, ಅಷ್ಟು ಹಿಂದೆ ಉಳಿದಿದ್ದಾರೆ. ಆದ್ರಿಂದ ಸರ್ಕಾರದವರು ಎಚ್ಚೆತ್ಕೊಂಡು ನಮ್ಮನ್ನು ಇನ್ನೊಂದು ಏನಂತಂದ್ರೆ ಜನರಲ್ ಸೇರಿಸ್ಬೇಕು ಅಂತ ಇದ್ದಾರೆ. SC ಇಂದ ತೆಗೆದು ಜನರಲ್ಗೆ ಹಾಕ್ಬೇಕು, ಅವ್ರು ಟಚಬಲ್ಸು ಅದು ಇದು ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸಮುದಾಯ ತುಂಬಾ ಹಿಂದೆ ಉಳಿದಿದೆ. ಅದನ್ನು ಸರ್ಕಾರ ಪರಿಗಣಿಸಬೇಕು. ನಮ್ಮ ಶೈಕ್ಷಣಿಕವಾಗಿ ನಾವು ಮುಂದೆ ಬರ್ಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಈ ದಿವಸ ಕೂಡ ಕೋಲಾರ ಜಿಲ್ಲೆ ಕನ್ನಡ ಸುವರ್ಣ ಭವನದಲ್ಲಿ ಮೀಟಿಂಗ್ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕೂಡ DC ಸಾಹೇಬರು ಭಾಗವಹಿಸ್ತಾರೆ. ಅದ್ರ ಬಗ್ಗೆ ಮಾತಾಡ್ತಾರೆ.
MLAಗೆ ಇನ್ವಿಟೇಷನ್ ಕೊಟ್ಟಿದ್ದೀರಾ? ಅವ್ರು ಇನ್ವೈಟ್ ಮಾಡಿದಿರಾ?
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಅವ್ರು ಏನು ಹೇಳಿದ್ರು ನಿಮಗೆ?
MLA ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ, ಆದ್ರೆ ಅವ್ರು ಸ್ಪಂದಿಸ್ತಾ ಇಲ್ಲ.
ಬರ್ತೀನಿ ಅಂತ ಹೇಳಿ
ಪೂರ್ವಭಾವಿ ಸಭೆ ಇತ್ತಲ್ಲ.
ಎಲ್ಲ ಪಕ್ಷಗಳಿಗೂ.
ನಾವು ಎಲ್ಲ ಪಕ್ಷಗಳು ಅಂದ್ರೆ ಸ್ಥಳೀಯ ಶಾಸಕರಲ್ಲಿ ಮನವಿ ಮಾಡ್ತೀವಿ. ನಮ್ಮ ಜನಕ್ಕಂತೂ ತಾಲೂಕ್ ಪಂಚಾಯತಿ ಇಲ್ಲ ಜಿಲ್ಲಾ ಪಂಚಾಯತಿ SC category ಬಂದಾಗ ನಮ್ಮ ಕಮ್ಯುನಿಟಿಗೂ ನೀವು ಸಹಾಯ ಮಾಡಬೇಕು. ಯಾವುದಾದ್ರೂ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗೆ ನಮಗೂ ತಮ್ಮ ಪಕ್ಷದಲ್ಲಿ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತೀವಿ. ಮತ್ತೆ ಅವ್ರ ಇಷ್ಟ, ಅವ್ರೇನು ನಿರ್ಣಯ ತಗೊಂಡ್ರೆ ಅವ್ರು ಸಂಬಂಧ ಕೊಟ್ಟಿದ್ದು.
ನಾನು ನೀವು ಬರೀ KGF taluk ಮಾತಾಡ್ತಾ ಇದ್ದೀರಾ.
ಸಮುದಾಯ ತುಂಬ ಅಲ್ಪಸಂಖ್ಯಾತರು. ನಾವು ತುಂಬ ಎಲ್ಲ ವಿಧದಲ್ಲೂ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವೆಲ್ಲ ಹಿಂದುಳಿದಿದ್ದೀವಿ. ನಾವು ಈ ಒಂದು 3 ವರ್ಷದಿಂದ ಈ ಜಯಂತಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಮ ಸಮುದಾಯವನ್ನು ಮುಖ್ಯವಾಗಿ ಶೈಕ್ಷಣಿಕವಾಗಿ ನಾವು ಮುಂದೆ ತರಬೇಕಂತ ನಾವು ಆಲೋಚನೆ ಮಾಡಿ ನಾವೆಲ್ಲ ಮುಖ್ಯಸ್ಥರೆಲ್ಲ ಸೇರಿ ಎಜುಕೇಶನ್ ಬಗ್ಗೆ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ಜನಾಂಗಕ್ಕೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಬೇಕಂತ ನಮ್ಮ ಒಂದು ಅನಿಸಿಕೆ.
ಫೋಟೋ.
ಪತ್ರಕರ್ತರು ಇವತ್ತಿನ ದಿವಸ ನಮ್ಮ ಏನು ನೂಲಿ ಚಂದಯ್ಯ ಜಾತ್ರೆ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ವಿ. ಈ KGF ಮಟ್ಟಕ್ಕೆ ಎಲ್ಲ ಹಳ್ಳಿಗಳಿಂದ ಅಂತ ಎಲ್ಲ ನಮ್ಮ ಪತ್ರಕರ್ತ ಬಂಧುಗಳು ಇವತ್ತು ನಮ್ಮನ್ನ ಎಲ್ಲ ವಿಚಾರದಲ್ಲಿನೂ ಪ್ರಶ್ನೆ ಮಾಡಲಿಕ್ಕೆ ಬಂದಿದ್ದೀರಾ, ತುಂಬಾ ಸಂತೋಷ. ನಾವು ನಮ್ಮ ಜನಸಂಖ್ಯೆ ಅಧ್ಯಕ್ಷರು ಹೇಳ್ದಂಗೆ ತುಂಬಾ ಹಿಂದುಳಿದಿದ್ವಿ, ಹಿಂದುಳಿದ ಭಾಗ ಆಗಿದೆ.
KGF ఆయ వస్తా KGF ఆయ ఇంకొక 10 నిమిషాలు KGF ఎగిరిస్తాం.
ಶಾಸಕರಲ್ಲಿ ಮನವಿ ಮಾಡಿದ್ವಿ, ಹೋದ ವರ್ಷನೂ ಮನವಿ ಮಾಡಿದ್ವಿ, ಅದಕ್ಕೆ ಮುಂಚೆನೂ ಮನವಿ ಮಾಡಿದ್ವಿ.
ప్రెస్ వాళ్ళు వచ్చినారు.
ಅವ್ರ ಗಮನಕ್ಕೆ ಯಾವುದೇ ವಿಚಾರ ತರದಿರ ಏನ್ ಕೆಲಸನೂ ನಾವು ಮಾಡಿಲ್ಲ.
వద్దు వద్దు వద్దు, మళ్ళీ నేను బయలుదేరద్దండి. వచ్చేస్తాం. వద్దు వద్దు, పోవద్దంట పోవద్దంట, ఆడే ఉన్నాడు.
ಪೂರ್ವಭಾವಿ ಸಭೆಯಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಅವರು ವ್ಯವಸ್ಥಿತವಾಗಿ ಸುತ್ತೋಲೆ ಮುಖಾಂತರ ಎಲ್ರಿಗೂ ಕೂಡ ಸುದ್ದಿ ಮುಟ್ಟಿಸಿದ್ದಾರೆ. ಕಾರಣಾಂತರಗಳಿಂದ ಯಾಕೋ ಗೊತ್ತಿಲ್ಲ, ನಮ್ಮ ಸಮುದಾಯವನ್ನು ಒಂದಷ್ಟು ಹಿಂದೆನೇ ನೋಡ್ತಾ ಇದ್ದಾರೆ ಅಂತ ನನಗೆ ಎಲ್ಲೋ ಒಂದ್ ಜಾಗದಲ್ಲಿ ತುಂಬಾ ನೋವು ಉಂಟಾಗ್ತಾ ಇದೆ. ಎಲ್ಲಾ ವಿಚಾರದಲ್ಲೂ ಕೂಡ ಸ್ವಲ್ಪ ಹಿಂದೆ ಉಳಿದಿದ್ದೀವಿ ನಾವು. ಈ ರೀತಿ ನಮ್ಮನ್ನು ಕೈ ಬಿಡಬಾರದು. ಶಾಸಕರಲ್ಲಿ ಹೆಚ್ಚು ಹೆಚ್ಚು ಮನವಿ. ನಾವು ತುಂಬಾ ಹತ್ತಿರದಲ್ಲಿರ್ತಕ್ಕಂಥವ್ರು, ಶಾಸಕರನ್ನ ಅವ್ರ ಮನೆಯಲ್ಲಿ ಹೋಗಿ ನಾವು ಎಲ್ಲರೂ ಕೂಡ ಡಿಮ್ಯಾಂಡ್ ಮಾಡಿ ನಮ್ಮ ಶಾಸಕರು KH Muniyappa ಸಾಹೇಬ್ರ ಮನೆಯಲ್ಲೇನೆ ನಮ್ಗೆ ಕಾರ್ಯಕರ್ತರು ಆಗ್ಬೇಕು, ಈ KGF ತಾಲೂಕಿಗೆ ಸದಸ್ಯರು ಆಗ್ಬೇಕು, MLA ಸದಸ್ಯರು ಆಗ್ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟು ನಾವೆಲ್ಲ ಕೂಡ ಮನಸ ಇಚ್ಛೆಯಿಂದ ಹೃದಯಪೂರ್ವಕವಾಗಿ ನಾವು ಅವ್ರನ್ನ ಕರ್ತಂದ್ವಿ. ಜೊತೆ ಜೊತೆಯಲ್ಲಿ ಇದ್ದು ನಾವು ಇವತ್ತವರೆಗೂ ಕೂಡ ಅಂದಿನಿಂದ ಇಂದಿನವರೆಗೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ವಿ. ಒಂದಷ್ಟು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಇನ್ನೊಂದಷ್ಟು ಹೆಚ್ಚಿನ ಸೂಚನೆ ನೀಡಬೇಕು. ಅವರು ನಮ್ಮ ಜನಾಂಗ ತುಂಬಾ ಹಿಂದೆ ಉಳಿದಿದ್ವಿ. ಅದೇ ತರ ಯಾವುದೇ ಒಂದು ಎಜುಕೇಶನ್ ಆಗಿರ್ಬೋದು, ಕಾನೂನು ಚೌಕಟ್ಟಲ್ಲಿ ಎಷ್ಟೋ ಜಾಗದಲ್ಲಿ ಎಷ್ಟೋ ಎಫೆಕ್ಟ್ಗಳು ಆಗ್ತಾನೆ ಬರ್ತಾ ಇದಾವೆ. ಅದಕ್ಕೆಲ್ಲ ಕೂಡ ಒಂದಷ್ಟು ಹೆಚ್ಚಿನ ಮಾನ್ಯತೆಯನ್ನ ನೀಡ್ಬೇಕು ಶಾಸಕರು ಈ ತಾಲೂಕು ಮಟ್ಟದಲ್ಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆ ಜೊತೆಯಲ್ಲೇ ಇರ್ತಾ ಇದ್ದೀವಿ, ಇವಾಗ್ಲೂ ಕೂಡ ಇದ್ದೀವಿ. ಅದೇ ರೀತಿ ನಮ್ಮ ಜನಾಂಗಕ್ಕೆ ಹೆಚ್ಚು ಹಿಂದುಳಿದಿದ್ದರಿಂದ ಅವ್ರಿಗೆ ಹೆಚ್ಚಿನ ಸರ್ಕಾರದ ಸೌಲಭ್ಯಗಳು ಬೇಕಾಗಿದೆ. ಆ ಸರ್ಕಾರದ ಸೌಲಭ್ಯಗಳನ್ನ ಶಾಸಕರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಗಿರ್ಬೋದು, ಜಿಲ್ಲಾ ಮಟ್ಟದಿಂದ ಆಗಿರ್ಬೋದು, ಇದೆಲ್ಲ ಕೂಡ ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು. ನುಲಿಯ ಚಂದಯ್ಯನವರು 12ನೇ ಶತಮಾನದಲ್ಲಿ ಹುಟ್ಟಿದವರು, ಬಸವಣ್ಣನವರ ಸಮಕಾಲೀನವರು. ಇವರು ಶಿವನಗೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬಂದು ಹಗ್ಗವನ್ನು ನೇಯುವ ಅವರು ಕಾಯಕ ಯೋಗಿ, ಕಾಯಕವೇ ಅವರ ಕೈಲಾಸ ಅಂತ ಹೇಳ್ತಕ್ಕಂಥ ಬರ್ತಕ್ಕಂಥ ವಿದ್ಯೆಯನ್ನ ಮಾಡ್ಕೊಂಡು ಬಂದು ಅದರಲ್ಲಿ ಸಂಪಾದನೆ ಮಾಡಿದಂಥ ಹಣವನ್ನು ಅರ್ಧ ಭಾಗ ಸಂಸಾರಕ್ಕೆ ಉಳಿಸ್ಕೊಂಡು ಅರ್ಧ ಭಾಗವನ್ನ ಆ ಕಾಲಘಟ್ಟದಲ್ಲಿ ಎಲ್ಲ ಜನಾಂಗಕ್ಕೆ ಸಮಪಾಲು ಸಮಬಾಳು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅನ್ನದಾಸೋಹವನ್ನ ಮಾಡ್ಕೊಂಡು ಬಂದಂತ ಮಹಾನ್ ವ್ಯಕ್ತಿ ಶಿವಶರಣ ನುಲಿಯ ಚಂದಯ್ಯನವರು.
ప్రెస్ మీట్ చేస్తా ఉన్నాం, వచ్చేస్తాం. ప్రెస్ మీట్ చేస్తా ఉన్నాం, వచ్చేస్తుంది
ಅಂತ ಮಾನವರನ್ನ ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಅದ್ದೂರಿಯಿಂದ ಅವರ ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿಗೂ ಕೂಡ ಎಲ್ಲಾ ರಾಜಕೀಯ ಪಕ್ಷದಲ್ಲಿ ಎಲ್ಲಾ ಅಂಗದಲ್ಲಿ ಕೂಡ ಎಲ್ರಿಗೂ ಗೊತ್ತಿದೆ ಈ ವಿಚಾರ. ಇವತ್ತು 3 ವರ್ಷಗಳಿಂದ ಹಿಂಭಾಗದಿಂದ ಸರ್ಕಾರ ಮಾನ್ಯತೆ ಮಾಡಿದೆ, ಸರ್ಕಾರ ಆಜ್ಞೆ ಮಾಡಿದೆ. ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಆಗಿರ್ಬೋದು ಪ್ರಾಮಾಣಿಕವಾಗಿ ಅವರ ಶ್ರೀ ಶ್ರೀ ಕಾಯಕ ಯೋಗಿ ಶಿವಶರಣ ನುಲಿ ಚಂದಯ್ಯನವರ ಎಲ್ಲಾ ಕಾರ್ಯಕ್ರಮಗಳು ಎಲ್ಲ ಆಫೀಸ್ಗಳಲ್ಲಿ ಮಾಡ್ಬೇಕಂತೇಳಿ ಆಜ್ಞೆ ಮಾಡಿದ್ದಾರೆ. ಇದೆಲ್ಲ ಕೂಡ ವ್ಯವಸ್ಥಿತವಾಗಿ ಸರ್ಕಾರ ಇನ್ನಷ್ಟು ಎಚ್ಚೆತ್ತುಕೊಂಡು ನಮ್ಮ ಜನಾಂಗದ ಬಗ್ಗೆ ಕರುಣೆ ತೋರಿಸಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಂತೇಳಿ ಎಲ್ಲಾ ರಂಗದಲ್ಲಿ ಕೂಡ ಆದ್ಯತೆಯನ್ನು ಕೊಡ್ಬೇಕಂತೇಳಿ ನಾವು ಮತ್ತೆ ಮತ್ತೆ ನಾವು ಕೇಳ್ಕೊಳ್ಳುತ್ತೇವೆ.
అంబేద్కర్ దీంట్లో స్టాచ్యూ
ಇಂತ.